Sadhguru, ನಾನು ಭಾವನೆಗಳ ಉತ್ತುಂಗದಲ್ಲಿದ್ದಾಗ ಶರಣಾಗತಿ ಅತ್ಯಂತ ಹತ್ತಿರದ ಸಿಹಿಯಾದ ವಿಷಯ ಅನ್ಸುತ್ತೆ. ಆದರೆ ಬೇರೆ ಅನೇಕ ವಿಷಯಗಳು ನನ್ನ ಮೇಲೆ ಪ್ರಭಾವ ಬೀರಿದಾಗ ಅದು ನನ್ನ ದೃಷ್ಟಿಯಿಂದ ಮರೆಯಾಗುತ್ತೆ. ನಾನು ಪ್ರಜ್ಞಾಪೂರ್ವಕವಾಗಿ ಶರಣಾಗತಿಯನ್ನು ಮಾಡಬಹುದಾ?
ಶರಣಾಗೋಕೆ ನೋಡಬೇಡಿ, ಏಕೆಂದರೆ ಏನನ್ನ ಶರಣಾಗಿಸ್ತೀರಿ? ಏನನ್ನ ಶರಣಾಗಿಸೋಕೆ ನೋಡ್ತಿದ್ದೀರಿ?
If you bend down, that is not surrender, that's good exercise.
ನೀವು ಬಾಗಿದರೆ ಅದು ಶರಣಾಗತಿಯಲ್ಲ, ಅದು ಒಳ್ಳೆಯ ವ್ಯಾಯಾಮ. ನಾನು ಶರಣಾಗಿದ್ದೀನಿ ಅಂತ ಘೋಷಿಸಿದರೆ ಅದು ದೊಡ್ಡ ಅಹಂಕಾರ. ಹೇಗೆ ಶರಣಾಗ್ತೀರಿ? ಏನನ್ನ ಶರಣಾಗಿಸ್ತೀರಿ? ಇಷ್ಟಕ್ಕೂ ಶರಣಾಗಿಸೋಕೆ ನಿಮ್ಮ ಹತ್ರ ಏನಿದೆ? ಶರಣಾಗತಿ ಉಂಟಾಗೋದು ಒಂದು ನಿರ್ದಿಷ್ಟ ಅರಿವಿನಿಂದಾಗಿ. ಈಗ ನೀವು ಇದನ್ನು ನೋಡಿ, ಈ ಪದಗಳೆಲ್ಲ ನಿಮ್ಮನ್ನು ದಾರಿ ತಪ್ಪಿಸಬಹುದು. ಯಾಕಂದರೆ ನಿಮಗೆ ಹೇಳಿಕೊಟ್ಟಿರೋದು ಆತ್ಮಗೌರವ, ಸ್ವಾಭಿಮಾನ, ಆತ್ಮವಿಶ್ವಾಸನ ಅಲ್ವಾ? ಜೀವನದಲ್ಲಿ ಇವೆಲ್ಲ ಬೆಲೆ ಬಾಳೋ ವಿಷಯಗಳು ಅಂತ. ಶರಣಾಗತಿ ಇವೆಲ್ಲಕ್ಕೂ ವಿರುದ್ಧವಾದದ್ದು. ಇದಕ್ಕೆ ಬೆಲೆ ಇಲ್ಲದಂತಿದ್ದಾಗ ಮಾತ್ರ ಶರಣಾಗಬಹುದು. ನಿಮಗೆ ಆತ್ಮಗೌರವ, ಸ್ವಾಭಿಮಾನ, ಆತ್ಮವಿಶ್ವಾಸ ಇದ್ದರೆ ಹೇಗೆ ಶರಣಾಗೋದು? ಆದರೆ ಆತ್ಮವಿಶ್ವಾಸ ಇಲ್ಲದೆ ಬದುಕಬಹುದಾ? ಸ್ವಾಭಿಮಾನ ಅಥವಾ ಆತ್ಮಗೌರವ ಇಲ್ಲದೆ ಬದುಕಬಹುದಾ? ಸದ್ಯ ಆಗಲ್ಲ. ನೋಡಿ, ನನಗೆ ಯಾವುದೇ ಸ್ವಾಭಿಮಾನ ಅಥವಾ ಆತ್ಮಗೌರವ ಇಲ್ಲ. ಅದಕ್ಕೆ ಯಾವ ಕ್ಷಣದಲ್ಲಾದರೂ ಬೇಕಂದರೆ ಮುಂದಿನ ಕ್ಷಣನೇ ಹೋಗೋಕೆ ಸಿದ್ಧ. ಇದಕ್ಕೆ ಯಾವುದೇ ಬೆಲೆ ಇದೆ ಅಂತ ನನಗನ್ಸಲ್ಲ. ವೈಯಕ್ತಿಕವಾಗಿ ನನಗೆ ಇದನ್ನು ಹೀಗೆ ಇಟ್ಕೊಳ್ಳೋಕೆ ಯಾವುದೇ ಬೆಲೆ ಇದೆ ಅನ್ಸಲ್ಲ. ಆದರೆ ಸುತ್ತಮುತ್ತ ಇರೋ ಅನೇಕ ಜೀವಗಳಿಗೆ ಇದು ಅಮೂಲ್ಯವಾದ್ದರಿಂದ ಇದನ್ನು ಮುಂದುವರಿಸ್ತೀವಿ. ಆದರೆ ಯಾವುದೇ ಆತ್ಮಗೌರವ ಇಲ್ಲ. ಯಾಕಂದರೆ ನಾನು ಅನ್ನೋ ಭಾವನೆಯೇ ಹೋದ ಮೇಲೆ ಆತ್ಮಗೌರವ ಎಲ್ಲಿ?
ನಾನು ಅನ್ನೋದಕ್ಕೆ ಯಾವುದೇ ಬೆಲೆ ಇಲ್ಲ. ಬೆಲೆ ಇಲ್ಲದ ವಿಷಯಕ್ಕೆ ಗೌರವ ಸೇರಿಸಿದರೆ ಅದು ದೊಡ್ಡ ಸಮಸ್ಯೆ. ಈ ಗೌರವದಿಂದಾಗಿ ಬೆಲೆಯಿಲ್ಲದ ಈ ಸಂಗತಿ ಆತ್ಮವಿಶ್ವಾಸ ಪಡ್ಕೊಂಡ್ರೆ ಅದು ಇನ್ನೂ ದೊಡ್ಡ ಸಮಸ್ಯೆ. ಆದರೆ ಉಳಿವಿಗಾಗಿ ಅಂತ ಜನರು ಇದನ್ನು ನಂಬಿರುವುದರಿಂದ, ಜನರು ಬರೀ ನಂಬಿರೋದು ನಿಜ ಅಲ್ಲ. ನಮ್ಮ ಮೇಲೆ ನಮಗೆ ನಂಬಿಕೆ ಇಲ್ಲದಿದ್ದರೆ ಬದುಕೋಕ್ಕಾಗೋಲ್ಲ ಅಂತ ಜನರು ನಂಬಿದ್ದಾರೆ, ಅದು ನಿಜ ಅಲ್ಲ. ಮೂಲಭೂತ ಹಂತದಲ್ಲಿ ನಿಜ ಅಲ್ಲ. ಆದರೆ ಜನರು ನಂಬಿದ್ದಾರೆ, ಅವರಿಗೆ ನಿಜವಾಗಿದೆ. ಯಾಕಂದರೆ ಏನನ್ನೇ ನಂಬಿದರೂ ಅದಕ್ಕೆ ಸಾಕಷ್ಟು ಗಮನ ಮತ್ತು ಭಾವನೆಗಳನ್ನು ಸೇರಿಸಿದರೆ ಅದು ನಿಜವಾಗುತ್ತೆ, ಗೊತ್ತಾ? ತುಂಬಾ ನಿಜವಾಗುತ್ತೆ. ಜಗತ್ತಲ್ಲಿ ಎಲ್ಲ ಥರದ ಅರ್ಥಹೀನ ನಂಬಿಕೆ, ಕಟ್ಟುಪಾಡುಗಳು ಸಾಕಷ್ಟು ಜನರಿಗೆ ಸಂಪೂರ್ಣ ನಿಜವಾಗಿ ಬಿಟ್ಟಿವೆ. ಕೆಲವರಿಗೆ ಮಾತ್ರ ಅಲ್ಲ, ದೊಡ್ಡ ಪ್ರಮಾಣದ ಜನರಿಗೆ ಅದು ನಿಜವಾಗಿದೆ. ಅವರು ನಂಬುತ್ತಾರೆ, ಅದಕ್ಕೆ ಹಾಗಿದೆ. ಈಗ ನಂಬಿಕೆಯಿಂದಾಗಿ ಈ ವಿಷಯಗಳು ನಿಜವಾಗಿವೆ. ಆದರೆ ನೀವು ಏನನ್ನು ನಂಬಿದರೂ, ಯೋಚನೆ ಮತ್ತು ಭಾವನೆಗಳಿಂದ ಏನನ್ನು ಸಶಕ್ತಗೊಳಿಸಿದರೂ ಸಹ ಅದಕ್ಕೆ ಅಸ್ತಿತ್ವದಲ್ಲಿ ಯಾವುದೇ ಆಧಾರ ಇಲ್ಲ. ಶರಣಾಗತಿ ಅಂದಾಗ ನೀವು ಹೇಳ್ತಿರೋದು ಒಂದು ಆಯಾಮದ ಮಿತಿಗಳನ್ನು ದಾಟಿ ಇನ್ನೊಂದು ಆಯಾಮಕ್ಕೆ ಹೋಗೋ ಬಗ್ಗೆ. ಗೋಡೆಗೆ ಸಾಕಷ್ಟು ಸಲ ತಲೆ ಬಡ್ಕೊಂಡ ಮೇಲೆ ನಿಮಗೆ ಅರ್ಥ ಆಗಿದೆ, ನೀವು ಮೆಲುಗಾಳಿಯಂತೆ ಆದ ಹೊರತು ದಾಟೋಕ್ಕಾಗೋಲ್ಲ ಅಂತ. ಇದು ಅರಿವಾದಾಗ ನಿಮ್ಮ ಈಗಿನ ರೂಪದಲ್ಲಿ ದಾಟೋಕ್ಕಾಗೋಲ್ಲ ಅನ್ನೋದು ಅರ್ಥ ಆದಾಗ, ನೀವೀಗ ಜೈಲಲ್ಲಿದ್ದೀರಿ ಅಂದುಕೊಳ್ಳಿ. ಬಾಗಿಲುಗಳು ದಪ್ಪ ಇವೆ, ನಿಮಗೆ ಅದನ್ನು ದಾಟಿ ಹೋಗೋಕ್ಕಾಗೋಲ್ಲ. ಅಲ್ಲೊಂದು ಚರಂಡಿ ಇದೆ, ಕೊಳಕಾದ ಚರಂಡಿ. ಈ ಕೊಳಕಿನ ಮೂಲಕ ಹೋದರೆ ನೀವು ಬಿಡುಗಡೆ ಹೊಂದುತ್ತೀರಿ. ಕೊಳಕಿನ ಮೂಲಕ ಹೋಗೋದನ್ನು ಆಯ್ಕೆ ಮಾಡ್ತೀರಾ ಇಲ್ವಾ? ಮಾಡ್ತೀರಿ ತಾನೆ, ಅಲ್ವಾ? ಬಿಡುಗಡೆಗೆ ಅದು ದಾರಿಯಾದರೆ ಅತ್ಯಂತ ಭಯಾನಕ ಕೊಳಕಾದರೂ ನೀವು ಹೋಗ್ತೀರಿ, ಅದು ನಿಮ್ಮ ಮೂಗಲ್ಲಿ ಬಾಯಲ್ಲಿ ಎಲ್ಲ ಹೋಗುತ್ತೆ. ಆದರೆ ಪರವಾಗಿಲ್ಲ, ಅದು ಬಿಡುಗಡೆಯೆಡೆಗೆ ಕರೆದೊಯ್ಯುತ್ತೆ. ಹಾಗಾಗಿ ಕೊಳಕಿನಲ್ಲಿ ತೆವಳ್ತೀರಿ, ಅದು ಶರಣಾಗತಿ. ಅದು ಶರಣಾಗತಿ. ಯಾಕಂದರೆ ನಿಂತಿದ್ರೆ ಜೈಲಿನ ಗೋಡೆಗಳನ್ನು ದಾಟೋಕ್ಕಾಗೋಲ್ಲ ಅಂತ ಗೊತ್ತಾಗಿದೆ, ಅದಕ್ಕೆ ತೆವಳ್ತೀರಿ. ಆದ್ದರಿಂದ ಶರಣಾಗತಿ ಅಂದರೆ ನಿಮ್ಮ ಈಗಿನ ರೂಪದಲ್ಲಿ ಬಾಗಿಲನ್ನು ದಾಟೋಕ್ಕಾಗೋಲ್ಲ ಅನ್ನೋ ಒಂದು ಅರಿವು. ಹಾಗಾಗಿ ನೀವು ಹೆಚ್ಚು ಬುದ್ಧಿವಂತ ದಾರಿನ ಹುಡುಕ್ತೀರಿ. ಅದು ಅಭ್ಯಾಸದಿಂದ ಬರೋದಿಲ್ಲ, ಅದು ಒಂದು ನಿರ್ದಿಷ್ಟ ಅರಿವಿನಿಂದ ಮಾತ್ರ ಬರೋದು. ನಿಮ್ಮದೇ ಬುದ್ಧಿವಂತಿಕೆಯಿಂದ ಅಥವಾ ಜೀವನ ನಿಮ್ಮನ್ನು ಚೆನ್ನಾಗಿ ಹೊಸಕೆ ಹಾಕಿರೋದ್ರಿಂದ ಅಥವಾ ಪ್ರೀತಿಯಲ್ಲಿ ಅನಿರ್ಬಂಧಿತವಾಗಿ ಬೀಳುವಷ್ಟು ಹುಚ್ಚರಾಗಿರೋದ್ರಿಂದ, ಷರತ್ತುಬದ್ಧ ರೀತಿಲಿ ಅಲ್ಲ, ವಿವೇಕಯುತ ರೀತಿಲಿ ಅಲ್ಲ, ಹಿತವಾದ ರೀತಿಲಿ ಅಲ್ಲ, ಹುಚ್ಚು ರೀತಿಲಿ. ರಾಮಕೃಷ್ಣರು, ಮೀರಾಬಾಯಿ ಅಥವಾ ಅಕ್ಕ ಮಹಾದೇವಿಗೆ ಇದ್ದಂಥ ಹುಚ್ಚು ಅನೇಕ ಜನರಿದ್ದಾರೆ. ಇವೆಲ್ಲ ಗೊತ್ತಿರೋ ಹೆಸರುಗಳು, ಇಂಥ ಅನೇಕರಿದ್ದಾರೆ. ಅವರೆಲ್ಲ ಹುಚ್ಚರು, ವಿವೇಕಿಗಳಲ್ಲ. ಅವರು ಚೆನ್ನಾಗಿದ್ದೋರಲ್ಲ, ಹಾಗಿರಲೇ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಆದರೆ ಅವರು ಅದ್ಭುತವಾದವರು. ಅದ್ಭುತವಾದದ್ದು ಚೆನ್ನಾಗಿರಬೇಕು ಅಂತಿಲ್ಲ, ಸಾಮಾನ್ಯವಾಗಿ ಚೆನ್ನಾಗಿರಲ್ಲ.